Karnataka ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ ಒಂದು ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ರೆಸಿಡೆನ್ಸಿ ಸ್ಕೂಲ್ ಆಗಿದೆ. ಇದೊಂದು ವಸತಿ ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಅನೇಕ ಸಬ್ಜೆಕ್ಟ್ಗಳಿಗೆ ಶಿಕ್ಷಕ, ಸಹ ಶಿಕ್ಷಕರನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. ಅವುಗಳೆಂದರೆ, ಇಲ್ಲಿ ಕೆಮಿಸ್ಟ್ರಿ ಶಿಕ್ಷಕ ಹುದ್ದೆಗೆ ಇಲ್ಲಿ MSc, BSc, B.Ed, chemistry ಶಿಕ್ಷಕ ಹುದ್ದೆಗೆ ಇಲ್ಲಿ MSc, BSc, B.Ed, social science ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ MA, BA, B.Ed, English ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ MA, BA, B.Ed, Sanskrit ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ MA, BA, B.Ed ವಿದ್ಯಾರ್ಹತೆ ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಇಲ್ಲಿ ಫಿಸಿಕ್ಸ್ನಲ್ಲಿ MSc, BSc, B.Ed ಮಾಡಿದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಬಯೋಲಜಿ ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ MSc, BSc, B.Ed, Hindi ಸಹ ಶಿಕ್ಷಕ ಹುದ್ದೆಯಲ್ಲಿ MA, BA, B.Ed, Kannada ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ MA, BA, B.Ed. ಈ ರೀತಿಯಾಗಿ ವಿದ್ಯಾರ್ಹತೆ ಹೊಂದಿದವರು ಈ ಕೆಳಗಿನ ಸಹ ಶಿಕ್ಷಕರ ಹುದ್ದೆಗೆ ನೀವು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಾವು ಕೂಡ ಇವುಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ minimum 2 years of teaching experience, ಅಂದರೆ ನೀವು ಇಲ್ಲಿ ವೃತ್ತಿ ಶಿಕ್ಷಣದಲ್ಲಿ ನೀವು 2 ವರ್ಷಗಳ ಕಾಲ ಅನುಭವವನ್ನು ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇಲ್ಲಿ computer knowledge and facility in English are compulsory. ಅಂದರೆ ಇಲ್ಲಿ ನೀವು ಕಂಪ್ಯೂಟರ್ ಬಗ್ಗೆ, ಅಂದರೆ ಗಣಕಯಂತ್ರದ ಬಗ್ಗೆ ಮಾಹಿತಿ ಹೊಂದಿರಬೇಕು ಮತ್ತು ನೀವು ಇಂಗ್ಲೀಷ್ನಲ್ಲಿ ಮಾತನಾಡುವಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ accommodation will be provide on request. ಅಂದರೆ ಇಲ್ಲಿ ನೀವು ಕೆಲವೊಂದಿಷ್ಟುಗಳಿಗೆ ನೀವು ಇಲ್ಲಿ ಷರತ್ತುಬದ್ಧವಾಗಿ ನೀವು ಇಲ್ಲಿ ಕೆಲಸ ಮಾಡಬೇಕಾಗಿರುತ್ತದೆ. ನಂತರ ಇಲ್ಲಿ transport facility will be provided for Moodbidri and Karkala. ಅಂದರೆ ನಿಮಗೆ ಇಲ್ಲಿ ಸಾರಿಗೆ ಸಂಪರ್ಕ ಸೌಲಭ್ಯವನ್ನು ಕೂಡ ನಿಮಗೆ ಇಲ್ಲಿ ನೀಡಲಾಗಿದೆ. ಅದು ಯಾರ್ಯಾರಿಗೆಂದರೆ ಮೂಡಬಿದಿರೆ ಮತ್ತು ಕಾರ್ಕಳದಿಂದ ಅಪ್ ಆ್ಯಂಡ್ ಡೌನ್ ಮಾಡುವಂತಹ ಸಹ ಶಿಕ್ಷಕ ಹುದ್ದೆಗಳಿಗೆ ಇಲ್ಲಿ ನಿಮಗೆ ಇದೊಂದು ಒಂದು ಸೌಲಭ್ಯವನ್ನು ಕೂಡ ಅವರು ನೀಡ್ತಾ ಇದ್ದಾರೆ. ಇಲ್ಲಿ ಸ್ಯಾಲ್ರಿ, ಇಲ್ಲಿ ನೀವು MA, MSc, B.Ed ಮೇಲೆ ನೀವು ಶಿಕ್ಷಕ ಹುದ್ದೆಗೆ ಆಯ್ಕೆ ಆದರೆ ನಿಮಗೆ 25,000ದಿಂದ 40,000 ವೇತನ ಕೂಡ ಇಲ್ಲಿ ನೀಡಲಾಗುತ್ತದೆ. ಅದೇ ರೀತಿಯಾಗಿ ನೀವು BA, BSc, B.Ed ವಿದ್ಯಾರ್ಹತೆ ಮೇಲೆ ನೀವು ಆಯ್ಕೆಯಾದರೆ ನಿಮಗೆ 22,000ದಿಂದ 34,000 ರೂಪಾಯಿ ಒಳಗೆ ಇಲ್ಲಿ ವೇತನವನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ send or email your resume before 25/12/2024. ಅಂದರೆ ಇಲ್ಲಿ 25/12/2024ರ ಒಳಗಾಗಿ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದಂತಹ ಕೆಲವೊಂದಿಷ್ಟು ರೆಸ್ಯೂಮನ್ನು ನೀವು ಇಲ್ಲಿ ಕೆಳಗೆ ಒಂದು ಇಮೇಲ್ ನೀಡಲಾಗಿದೆ. ಆ ಇಮೇಲ್ ಮೂಲಕ ಅಂತ ನಿಮ್ಮ ಶೈಕ್ಷಣಿಕ ವಿದ್ಯಾರ್ಹತೆ, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್, ಆ ರೆಸ್ಯೂಮಲ್ಲಿ ಇರತಕ್ಕದ್ದನ್ನು ನೀವು ಇವರ ಇಮೇಲ್ಗೆ ನೀವು ಇಲ್ಲ ಸೆಂಡ್ ಮಾಡಬಹುದು. ಇವರ ಇಮೇಲ್ ಈ ಕೆಳಗಿನಂತಿದೆ: info@rjrajeshwari .edu.com ಈ ಇಮೇಲ್ ಮೂಲಕ ನಿಮ್ಮ ರೆಸ್ಯೂಮನ್ನು ನೀವು ಕಳಿಸಬಹುದು. ಇದು ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್, ಸನ್ನೂರು ವಿಲೇಜ್, ಕಾರ್ಕಳ, ಉಡುಪಿ, ಕರ್ನಾಟಕ. ಅಂದರೆ ಇದು ಉಡುಪಿಯಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇದಕ್ಕೆ ಆಸಕ್ತ ಹೊಂದಿರುವಂಥ ಅಭ್ಯರ್ಥಿಗಳು ನೀವು ಈ ಕೂಡಲೇ ನಿಮ್ಮ ರೆಸ್ಯೂಮನ್ನು ಈ ಕೆಳಗಿನ ಇಮೇಲ್ಗೆ ನೀವು ಸೆಂಡ್ ಮಾಡಬಹುದು, ಕಳುಹಿಸಬಹುದು. ಧನ್ಯವಾದಗಳು. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.